ನೋಡ, ನನ್ನ ಮಗಳು ಹೊಟ್ಟಿಲದಾಳ ಅಂತ. ಆದಷ್ಟು ದೌಡ ನೀನು ಸಿಹಿ ಸುದ್ದಿ ಕೊಡವ. ಅದೇನೋ ಕುಡಿತೀಯಲ್ಲ, ಅದು ಇಷ್ಟು ಶುದ್ಧ ಬಾಟ್ಲಿ ಇಟ್ಕೊಂಡು ಅದನ್ನೆಲ್ಲ ಬಿಡು. ಏನ ಹ್ಞೂ ಅದನ್ನೆಲ್ಲ ಬಿಟ್ಟೆ ಅಂದ್ರೆ ಇಂಥವೆಲ್ಲ ಅಕ್ಕವು. ಇಲ್ಲ ಅಂದ್ರೆ ಹೊಕ್ಕಿ ನೋಡು, ಆಮೇಲೆ ವಯಸ್ಸಿದ್ದಾಗ ಮಕ್ಕಳು ಮರಿ ಮಾಡ್ಕೊಲಿಲ್ಲ ಅಂದ್ರೆ. ಹ್ಞೂ ಆಯ್ತು ರೀ ಅತ್ತಿಯರ. ಅತ್ತಿಯರ, ಅದು ಮ್, ಅಷ್ಟು ನಾನು ಹಾಸಿಗೆ ಎಲ್ಲ ಒಗ್ಯಾಕೆ ಹಾಕ್ಬೇಕಾಗಿತ್ತು. ಹಾಂ, ಒಕ್ಕೋ ಹೋಗ. ನಿನ್ನೆ ಐತ್ಯಾರ ಸೂಟಿ ಇತ್ತು, ಒಕ್ಕೊಂಬಿಡ್ಬೇಕು ಬೇಡ ಹಾಸಿಗೆನ. ಅತ್ತಿಯರ, ನಿನ್ನೆ ನನಗಾಗಿಲ್ಲ, ನಾನು ನಮ್ಮ ಅವ್ರ ಮನೆಗೆ ಹೋಗಿ ಬರೋದು ಸಂಜೆ ಆಗ್ಬಿಡ್ತಲ್ಲ, ಆಗಲೇ ಇಲ್ಲ. ಹ್ಮ್, ಅದೇ ವಾಷಿಂಗ್ ಮಿಷಿನ್ಗೆ ಹೆಂಗಿದ್ರು ಹಾಕ್ತಿರಲ್ಲ, ಹಾಕ್ಬಿಡ್ರಿ. ಹ್ಞೂ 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 ಬಿಡಾಡಿ, ಏನು ಇವ್ರಪ್ಪಂದ ಅನ್ನಂಗೆ ಹೇಳಕತ್ತಾಳ, ವಾಷಿಂಗ್ ಮಿಷನ್ಗೆ ಹಾಕ್ಬಿಡ್ತಿದ್ರಲ್ಲ ಅಂತ. ಹ್ಞೂ ಹ್ಞೂ ತಡಿ ಮಾಡ್ತೀನಿ ನಿನಗೆ. ಅಲ್ಲ, ಒಂದು ವಾಷಿಂಗ್ ಮಿಷನ್ ತೊಗೊಂಬಂದ್ಬಿಡ್ಬೇಕು ಬೇಡವಾ? ಹಾಂ, ಅದು ವಾಷಿಂಗ್ ಮಿಷನ್ಗೆ ಹಾಕಕ್ಕೆ ಹೋದ್ರೆ ಏನಾರ ಒಂದು ಅಂತಾಳೆ ಆಕಿ, ಏನಾರ ಅಂತಾಳ ಅನ್ನಕ್ಕೇನ ಏನಂದ್ರೆ ಸುಮ್ಮನೆ ಮಂದಿ ವಾಷಿಂಗ್ ಮಿಷನ್ ಎಷ್ಟಾದರೂ ಅದು ಎಷ್ಟಂತ ಕೇಳಕ್ಕೆ ಹೋಗ್ಲಿ, ನನಗೂ ಅರ್ಬಿ ಹೋಗ್ಯಾಕ ತ್ರಾಸ ಆಕತ್ತಂತೇಳಿ ಬರೇ ಬರೇ ಅರ್ಬಿ ಮನೆ ಮೇಲೆ ಎರಡು ದಿನ ಎರಡು ದಿನ ಕೂಡಿಟ್ಟು ಅವ್ರ ಮನೆಗೆ ತೊಗೊಂಡೋಗಿ ಹಾಕೊಂಬರಕತ್ತೀನಿ. ಟಾಕ್ಯಾಗ ನೀರು ಬೇಕಲ್ಲ, ಹೌದಿಲ್ಲ? ಅಷ್ಟು ಒಗ್ಯಾಕ ನೀರಿಂದ ಒಂದು ದೊಡ್ಡ ಅಭಾವ ಐತಿ. ಇಲ್ಲಿ ನೀರು ತೊಗೊಂಡೋಗಕ್ಕೆ ಟಾಕ್ಯಾಗ ಹಾಕೊಳಕತ್ತೇನ ಹೇಳಿ ನೀನ ನೋಡೋಣ. ಅದೊಂದು ಪಜಿತಿ. ಅದಕ್ಕೆ ನಾ ಅಂತೀನಿ, ಈ ಸಲ ಹೆಂಗಿದ್ರು ಪಗಾರ ಬಂತಂದ್ರೆ ಒಂದು ಚಲೋ ವಾಷಿಂಗ್ ಮಿಷನ್ ಯಾಕೆ ತೊಗೊಂಬರ್ಬಾರ್ದು ನೀನು? ವಾಷಿಂಗ್ ಮಿಷನ? ಹ್ಞೂ ಅಯ್ಯೋ, ನಾನು ನೋಡಿದ್ರೆ ಈ ಮನೆಯಿಂದ ಬ್ಯಾರೆ ಹೋಗ್ಬೇಕು ನನ್ನ ಗಂಡನ ಕರ್ಕೊಂಡು ಅಂತ ನಾನು ಅದೀನಿ. ವಾಷಿಂಗ್ ಮಿಷನು ಫ್ರಿಜ್ ನನಗೇನು ಹರ್ಕತ್ ಬಿದ್ದೈತಿ ಇಲ್ಲಿ ತರಕ. ಹ್ಞೂ ನನ್ನ ತವ್ರ ಮನೆ ಒಳಗೆ ಎಲ್ಲ ಅದಾವಲ್ಲ, ಹ್ಞೂ ನಾನು ಮಾತ್ರ ತರಲ್ಲ. ಅದು ವಾಷಿಂಗ್ ಮಿಷನ್ನು ತರಬೇಕು, ಆದ್ರೆ ಆಗಿಲ್ಲ ಅತ್ತಿ. ಅಂದ್ರೆ ಏನಂದರೆ ಮೊನ್ನೆ ನಿಮ್ಮದೇ ಅಲ್ಲ, ಸ್ವಲ್ಪ ಸಾಲ ಹರ್ದಿನ, ಎಷ್ಟು ಸಾಲ ಹರ್ದಿನ ನಾನು ನಿಮ್ದು, ಅದೆಲ್ಲ ನನಗೆ ಕೈಯಾಗ ದುಡ್ಡು ಬೇಕಲ್ಲ. ಈಗ ನಾನು ಬೇರೆ ಬೇರೆ ಕಡೆಯಿಂದ ತಂದೆ ಕೊಟ್ಟಿದ್ದು, ಅದೆಲ್ಲ ಸಾಲ ತೀರಿಸ್ಬೇಕಲ್ಲ. ಈಗ ಸದ್ಯಕ್ಕೆ ನಂಗೆ ಯಾವ ವಾಷಿಂಗ್ ಮಿಷನು ತರಕ್ಕಾಗಲ್ಲ ಅತ್ತಿ. ಒಂದೆರಡು ವರ್ಷ ಈಗ ನನ್ಗೆ ಯಾವುದು ಆಗಲ್ಲ, ಆಮೇಲೆ ಬೇಕಾದ್ರೆ ನೋಡೋಣಂತೆ. ಇವತ್ತು ಹಾಸಿಗೆನ ತೊಗೊಂಡೋಗಿ ಸ್ವಲ್ಪ ಅಲ್ಲೇ ಹಾಕೊಂಬಂದ್ಬಿಡ್ರಿ. ಯಾಕಂದ್ರೆ ನಂಗೆ ಮತ್ತೆ ಅದ್ರಾಗ ಮಕ್ಳಕತ್ರ ತ್ರಾಸ ಆಕೈತಿ. ನಮ್ಮ ತವ್ರ ಮನೆ ಒಳಗೆ ವಾಷಿಂಗ್ ಮಿಷನ್ ಐತಿ, ಅಲ್ಲಾದ್ರೆ ನಂಗೆ ಯಾವುದು ಚಿಂತೆ ಇರ್ತಿದ್ದಿಲ್ಲ. ಇಲ್ಲಲ್ಲ, ಇಲ್ಲಿಲ್ಲ ಅಲ್ಲ, ನಿಮ್ಮ ತವ್ರ ಮನೆಯಿಂದ ಇಲ್ಲೇ ತೊಗೊಂಬಂದ್ಬಿಡಲ್ಲ ಅದನ್ನ. ಅಯ್ಯ, ಅಲ್ಲಿ ಮತ್ತೆ ಯಾರು ಹೊತ್ಕೊಂಡ್ಬರ್ಬೇಕು, ತಂದ್ರೆ ಹೊಸ ತರ್ಬೇಕು. ಹಳೆ ಅದ್ರ ಅಲ್ದೆ ನಮ್ಮಪ್ಪ ನಮ್ಮ ಅವ್ಗ ನಮ್ಮ ಮಮ್ಮಿಗೆ ಆಗಂಗಿಲ್ಲ ಅರ್ಬಿ ಒಗ್ಯಾಕ, ಅವ್ರಿಗೂ ಬೇಕಾ ಅಲ್ಲ, ಹಾಗಾಗಿ ಅಲ್ಲೇ ಇಟ್ಟಿದ್ದು. ಇದೊಂದ್ಸಲ ಇವ ಒಂದು ಸ್ವಲ್ಪ ದಿನ ಅಲ್ಲೇ ಹಾಕೊಂಬಂದ್ಬಿಡ್ತೀರಿ ನೋಡ್ರಿ ಅತ್ತಿಯರ. ಆಯ್ತವ, ಹಾಕೊಂಬರ್ತೀನಿ ಅಕ್ಕ. ಓ ಗೌರಿ, ಬಂದೇನ? ನಿನ್ನ ನೆನ್ಪು ಮಾಡ್ಕೊಳತ್ತಿದ್ದೆ ನೋಡಿ ನಾನು. ಈಗ ಏನಪ್ಪ ಅಂತಂದ್ರೆ ಅದು ಸ್ವಲ್ಪ ಹಾಸ್ಗಿ. ಅಯ್ಯೋ ಅಕ್ಕ, ನಾನು ಅದೇ ಹೇಳಕ್ ಬಂದೆ. ಅಮ್ಮವರ, ಇಲ್ಲಿ ವಾಷಿಂಗ್ ಮಿಷಿನ್ ರಿಪೇರಿ ಮಾಡೋರು ಯಾರಾದರೂ ಅದಾರ?
ವಾಷಿಂಗ್ ಮಷಿನ್ ರಿಪೇರಿ ಮಾಡುವ ಹ್ಮ್, ಇಲ್ಲಿ ಯಾರದಾರವ? ಇಲ್ಲಿ ಯಾರು ಇಲ್ಲ. ಹ್ಮ್, ಹೌದು, ನಿಮ್ದು ಹೊಸದಲ್ಲ ಹೆಂಗಿದ್ರು ಆ ಕಂಪ್ಲೇಂಟ್ ಕೊಟ್ರೆ ಬಂದವ್ರು ಮಾಡ್ತಾರನ.
ಆಹಾ, ಹಂಗ ಮಾಡ್ತೀನಿ. ಅದು ಏನು ಹೋಗಿಗೈತೋ ಏನಾಗೈತೋ, ಹೊಸದೇ ಏನು ಇಲಿ ಗಿಲಿ ಒಳಗೆ ಹೋಗಿ ಕಡಿತೋ ವಯರು ಏನಾತ ಏನಪ್ಪ, ಅದಕ್ಕೆ ಅದನ್ನ ಹೋಗಿ ರಿಪೇರಿಯಾರ ಮಾಡಿಸ್ಬೇಕು. ಮೊದಲು ರಿಪೇರಿ ಮಾಡಿಸುವ, ಇಲ್ಲಾಂದ್ರೆ ಅರ್ಬಿ ಒಕ್ಕೊಳಕ್ ನಿನಗೆ ತ್ರಾಸ ಆಕೈತಲ್ಲ. ಅಯ್ಯೋ, ಅದು ಎಷ್ಟು ಅಂತಾರ ಏನೋ ಈ ಖರ್ಚು. ಹ್ಞೂ ನಾ ಅರ್ಧ ನೀವು ಅರ್ಧ ಹಾಕಿ ಮಾಡಿಸ್ಬಿಡೋಣಕ್ಕ. ಏನು ಅಕಸ್ಮಾತ್ ಒಂದು ಮೂರು ಸಾವಿರ ಅಂದ್ರೆ ನೀವೊಂದು ಹದಿನೈದು ನೂರು ಹಾಕ್ರಿ, ನಾ ಒಂದು ಹದಿನೈದು ನೂರು ಹಾಕ್ತೇನೆ. ಅಥವಾ ಐದು ಸಾವಿರ ಅಂದ್ರೆ ನೀವು ಎರಡೂವರೆ ಸಾವಿರ ಹಾಕ್ರಿ, ನಾ ಎರಡೂವರೆ ಸಾವಿರ ಹಾಕ್ತೇನೆ. ಹಾಕಿ ಮಾಡಿಸ್ಕೊಳ್ಳೋಣ. ಎರಡೂವರೆ ಸಾವಿರ ನಾ ನಾನು ಎಲ್ಲಿಂದ ತರ್ಲೇವ? ಅಲ್ಲ, ನಿಮ್ಮ ವಾಷಿಂಗ್ ಮಿಷನ್ ನೀ ರಿಪೇರಿ ಮಾಡಿಸ್ಕೋಬೇಕು, ನಾವ್ ಹೆಂಗ್ ಮಾಡ್ಸಕ್ಕಾಕತಿ? ಅಯ್ಯ, ಬಟ್ಟೆ ಹಾಕ್ತೀರಿ ಅದ್ರಾಗ ವಾಷಿಂಗ್ ಮಿಷನ್ ರಿಪೇರಿ ಮಾಡ್ಸಕ್ಕಾಗಲ್ಲನ? ಓ ಅದ ಹ್ಮ್ ಹಾ, ಅದು ಅಲ್ಲದೆ ಹೆವಿ ನಮ್ದು ಒಗ್ಯೋದು ನಿಮ್ದು ಒಗ್ಯೋದು ನಮ್ದು ಒಗ್ಯೋದು ನಿಮ್ದು ಒಗ್ಯೋದು, ಆಮೇಲೆ ಅರ್ಬಿ ಒಳಗೆ ಪಿನ್ನ ಗಿನ್ನ ಬಿಟ್ಟಿರ್ತೀರಿ, ರೊಕ್ಕ ಅದು ಇಟ್ಟು ಹಾಕ್ಬಿಟ್ಟಿರ್ತೀರಿ, ಒಂದು ರೂಪಾಯಿ ಕಾಯಿನ್ ಅದು ಹಿಂಗೆ ಉಕ್ಸೋದು ಇರ್ತಾವಲ್ಲ, ಹಂಗಾಗಿ ವಾಷಿಂಗ್ ಮಿಷನ್ ದೌಡ್ ಹಾಳಾಗದ ಗೊತ್ತನು?
ಹೌದೌದು, ಅರ್ಬಿ ಹಾಕ್ತೇವೆ ಅಂದ್ಮೇಲೆ ರೊಕ್ಕ ಕೊಡ್ಬೇಕಾಗಿದ್ದೆ.
ಅದಕ್ಕೆ ಹ್ಞೂ ಹಾಂ ಮಾಡ್ಸನಂತ, ಹಾಕಿ ಮಾಡ್ಸನಂತ, ಅದಕ್ಕೇನಂತೆ. ಹ್ಞೂ ಸರಿಯವ್ವ. ಅಂದಂಗ ನೀವು ಮತ್ತೆ ಶಿವಲಿಂಗ ಎಲ್ಲೋಗಿದ್ರಿ? ನಾನು ಇವರು ಮತ್ತೆ ಇವರು ಯಾರು ಗ ಇವರು ಸಿದ್ದಪ್ಪ ಸಿದ್ದಪ್ಪ ಕಾಕರ್, ಆಮೇಲೆ ಇವರು ಯಾರು ದೇ ದೇವರಾಜ್ ಅವರು ಎಲ್ಲರೂ ಹೋಗಿದ್ವಿ. ಹೋಗಿ ನಂದು ಅದೇ ನರ್ಸರಿ ಮಾಡ್ಬೇಕು ಅಂತ ವಿಚಾರ ಮಾಡೇನಲ್ಲ, ಅದನ್ನ ಹೋಗಿ ನೋಡ್ಕೊಂಬಂದ್ವಿ ಜಗನ. ಹೌದಾ? ಹ್ಞೂ, ಹೆಂಗಿತ್ತು ಜಗ? ಚಲೋ ಇತ್ತಾ? ಮಸ್ತ್ ಐತಿ. ನೋಡ್ಕೊಂಡು ಆಗ್ಲೇ ಮತ್ತೆ ಅಡ್ವಾನ್ಸು ಕೊಟ್ಟು ಬಂದ್ವಿ. ಹ್ಞೂ, ಅದಕ್ಕೆ ಅದು ಇಷ್ಟ ಆಗೈತಿ ನಮ್ಗೆ. ಇದು ಏನದು ಈಗಂತೂ ಮೂರ್ತುಗಳು ಭಾಳ ಚಲೋ ಅದಾವು, ಹೋಗಿ ಸ್ಟಾರ್ಟ್ ಮಾಡೇ ಬಿಡೋದೆ ಅಂತೇಳಿ. ಯಾವಾಗಂದ್ರೆ ಸ್ವಲ್ಪ ಗಿಡ ತರ್ಸವೆಲ್ಲ ಅದಾವು, ಅವೆಲ್ಲ ತರಿಸಿ ಇಟ್ಟೆ ಒಮ್ಮೆ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿಬಿಡ್ತೀವಿ. ಮಾಡ್ರಿ ಮಾಡ್ರಿ, ಒಳ್ಳೇದಾಗ್ಲವ ಮಾಡ್ರಿ. ಹ್ಞೂ ಸರಿ ಅಕ್ಕ, ಬರ್ತೇನೆ. ಅವ್ರು ಏನೋ ರಿಪೇರಿ ಮಾಡಕ್ಕೆ ಬಂದರೆ ನಾನು ನಿಮ್ಗೆ ಹೇಳ್ತೇನೆ. ನೋ ಹೋದ್ಲನ? ಹಾಂ ಹೋದ್ರು. ನೋಡ್ದೇನವ, ಇವತ್ತು ಎರಡೂವರೆ ಸಾವಿರ ಅಂತಾಳ, ನಾಳೆ ಹತ್ತು ಸಾವಿರ ಅಂತಾಳ. ಸುಮ್ಮನೆ ಈಕಿ ಕೊಡೋ ಬದಲಿ ಹೊಸದೊಂದು ವಾಷಿಂಗ್ ಮಿಷನೇ ತರ್ಬೋದು.
ಅದು ಯಾಕಂಗ್ ಮಾಡಿದ್ಲು ಗೊತ್ತಾಕಿ? ಹ್ಮ್ ನೀನು ನನಗೆ ಹೋಗ್ರಿ ರೊಕ್ಕ ಇಸ್ಕೊಂಬ, ಹೋಗ್ರಿ ರೊಕ್ಕ ಇಸ್ಕೊಂಬ ಅಂತ ಪುರ್ಸತ್ತಿಲ್ದಂಗೆ ಹೇಳಕತ್ತಿಲ್ಲ, ಅದು ಗೊತ್ತಾಗೈತಿ. ಹ್ಮ್ ಅವು ಅನ್ನತಿದ್ಲು ಆಕಿ ಮುಂದೆ ಈ ಕೇಳಿದ್ಲು ಅನಸ್ತಂಗಿರ್ತತನ ತೀರ, ಈಕಿ ಗೊತ್ತಾಕತೆ ಇಲ್ಲ, ಸ್ವಲ್ಪ ತಿಳುವಳಿಕೆ ಐತೆ ಇಲ್ಲ ಈಕಿಗೆ ಅಂತೇಳಿ. ಅದನ್ನ ಯಾಕೆ ಹೇಳಕ್ ಹೋಗಿದ್ದಿ ನೀನು? ಮತ್ತೆ ಅದು ಗೊತ್ತಾಗೈತಿ, ಅದಕ್ಕೆ ಸಿಟ್ಟು ಬಂದೈತಿ. ಅದ ರಿಪೇರಿ ಇಲ್ಲ ಅಂದ್ರೂ ರಿಪೇರಿ ಐತಿ ಅಂತ ಹೇಳೋಷ್ಟು ಸಿಟ್ಟು ಬಂದೈತಿ.
ಓಹೋ ಮಿಟಕ್ಲಾಡಿ ಇಂಥವೆಲ್ಲ ಅಬ್ಸರ್ವ್ ಮಾಡ್ತಾಳೆ. ಹ್ಞೂ ಇಂಥವೆಲ್ಲ ಸೂಕ್ಷ್ಮ ಕಂಡು ಹಿಡಿದು ಬಿಡ್ತಾಳೆ. ಆದ್ರೆ ಏನು ಬಂತು ಭಾಗ್ಯ, ನೀನದಿಯಲ್ಲ ನೀವು ಹೋಗೋದು ಬಿಟ್ಟು ಐದು ಲಕ್ಷ ರೂಪಾಯಿ ಪಟ್ಟಂತ ಬಂದ್ಬಿಡ್ತಿತ್ತು. ಪಾಪ ನನ್ನ ಮಗ ಅದೇನೋ ಮೊಬೈಲ್ ಸೋರಮ್ ತೆಗೆದು ದೊಡ್ಡ ವ್ಯವಹಾರಸ್ತ ಹೋಕ್ಕೇನಿ ಅಂತ ಅದೆಲ್ಲದಕ್ಕೂ ನೀರು ಹಾಕ್ದಂಗಾತು. ಅಲ್ಲ, ಈ ಮೊಬೈಲ್ ಸೋರಮ್ ತೆಗಿಯಕ್ಕೆ ಎಷ್ಟು ಬೇಕವ ದುಡ್ಡು? ಭಾಳ ಬೇಕತ್ತೀರ ಯಾಕ? ಲೋನ್ ಮಾಡಿಸಿನೂ ತೆಗಿಬೋದು, ಸ್ವಲ್ಪ ಇಂಟ್ರೆಸ್ಟ್ ಎಲ್ಲ ಜಾಸ್ತಿ ಆಕೈತಿ. ನನಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಅದ್ರ ಬದಲಿ ನಿಮ್ಮ ಮಗ ಒಂದೆರಡು ಸಬ್ಜೆಕ್ಟ್ ಬ್ಯಾಕ್ ಇಟ್ಕೊಂಡನಲ್ಲ, ಅದನ್ನ ಪಾಸ್ ಮಾಡ್ಕೊಂಡಿದ್ರೆ ನನ್ನ ಥರನ ಚಲೋ ಹೊತ್ತಂಗೆ ಅವರು ಒಂದು ಅರವತ್ತೆಪ್ಪತ್ತು ಸಾವಿರ ರೂಪಾಯಿ ದುಡ್ಕೊಂತ ಆರಾಮಾಗಿರ್ಬೋದಿತ್ತು. ಮೂರಾಡಿ ಬಿಟ್ಟಿ ಈಕಿನ ಓದ್ ದೊಡ್ಡ ಸೀಮೆ ಕಡ್ದ ಕಟ್ಟ ಹಾಕಿಬಿಟ್ಟಾಳ. ಮತ್ತೆ ಯಾರು ಓದ್ಯಾರನು? ನನ್ನ ಮಗಳನ್ನ ಹೋಗಿ ನೋಡ್ಕೊಂಬರ್ಬೇಕಪ್ಪ ರೀ, ನಾನು ನನ್ನ ಮಗಳನ್ನ ಹೋಗಿ ನೋಡ್ಕೊಂಬರ್ತೀನಿ.
ಹ್ಮ್ ಹ್ಮ್ ಹೋಗ್ಬಾ.
ಪವಿತ್ರ, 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 ಅಯ್ಯೋ ನನ್ನ ಕಂದು ಏನು ಮಾಡಕತ್ತೈತಿ ಅವ?
ಓ ಅತ್ತಿ, ಏನು ಇಲ್ಲಿ ಮಟ್ಟ ಬಂದ್ಬಿಟ್ಟಿಲ್ಲತ್ತಿ, ಬಾ ಕುಂದ್ರ ಬಾ.
ಪವಿತ್ರ ಏನು ಮಾಡತ್ತಳಪ್ಪ?
ಪವಿತ್ರ ಆ ಅಡಿಗೆ ಮನೆಗೆ ಏನ ಮಾಡತ್ತಾಳ?
ಅಯ್ಯೋ ಅಡ್ಗೆ ಮನ್ಯಾಗ, ಮನ್ಯಾಗ ಇಷ್ಟು ಜನ ಇದ್ದ ಅಡ್ಗೆ ಮನ್ಯಾಗ ಆ ಹುಡುಗಿನ ಕೆಲಸ ಮಾಡಕತ್ತೀರ ನೀವು?
ಅಯ್ಯೋ ದೇವ್ರೆ.
ಅಯ್ಯೋ ಪವಿತ್ರ, ನೀ ಬಾಯ್, ನೀ ಮೊದಲು ಬಾಯ್. ಎದಕ್ಕವ ತಡಿ ಒಂದ್ ನಿಮಿಷ, ತೋ ಕೈಯಾರ ತೊಳ್ಕೊಂತೇನೆ ತಡಿವ, ಹುಂಚೆ ಹಣ್ಣು ಮುಟ್ಟೇನಿ ಇಚ್ಕೇನೆ ಅದನ್ನ, ತಡಿ ಒಂದ್ ನಿಮಿಷ ತಡಿ.
ಇಲ್ಲಿ ಕುಂದ್ರ ನೀನು. ಎದಕ್ಕವಾ ನೀ ಹೊಟ್ಟಿಲದಿ ಅನ್ನೋ ಸುದ್ದಿ ಕೇಳಿ ಎಷ್ಟು ಖುಷಿ ಆತ್ ಗೊತ್ತ ನನಗೆ. ಹೌದನ? ಅಪ್ಪ ಬರ್ಲಿಲ್ಲ? ಬರ್ತಾನ ಬರ್ತಾನ, ಅಪ್ಪನು ಬರ್ತಾನ. ಅವ್ರಿಗೆ ಈಗ ಆಗಲ್ ಗೊತ್ತಾತ್ ಸುದ್ದಿ. ನಮ್ಗೆ ಎಲ್ಲಿ ಮುಂಚೆ ಹೇಳ್ತೀರನವ ನೀವು? ಮುಂಚೆ ಗೊತ್ತಾಗಿದ್ದ ಗೌರಿಗೆ. ಹ್ಞೂ ಅಲ್ಲ, ಹೊಟ್ಟಿಲೆ ಇರಕಿ ನನ್ನ ಮಗಳು, ನಮಗೆ ಗೊತ್ತಿಲ್ಲ ವಿಚಾರ, ಮುಂಚೆ ಅವ್ಗೆ ಗೊತ್ತೈತಿ. ಏನು ಮಾಡ್ತೀರಿ ನೋಡು. ಅಯ್ಯೋ, ಅದಕ್ಕೆ ಯಾಕೆ ಹಂಗೆ ಮಾಡ್ತಿ? ಅದ ಶಿವಲಿಂಗಕ್ಕ ಬಂದಿತ್ತು ಇಲ್ಲಿಗೆ, ಹಂಗಾಗಿ ಸುದ್ದಿ ಗೊತ್ತಾತಲ್ಲ ಪಟ್ಟಂತ ಹೋಗಿ ಹೇಳ್ಯಾರಷ್ಟೇ. ಅವ್ರ ನಿಮ್ಗೂ ಹೇಳಿರ್ತಾರಂತ ಮಾಡಿದ್ದೆ, ಮರ್ತಿರ್ಬೇಕು. ನಮ್ಗೆ ಯಾಕೆ ಹೇಳ್ತಾರ? ಅದು ಹೋಗ್ಲಿ, ನೀ ಏನು ಅಡಿಗೆ ಮನೆ ಕೆಲಸ ಮಾಡಕತ್ತಿಯಲ್ಲ, ನೀ ಆದಷ್ಟು ಹುಷಾರಾಗಿರ್ಬೇಕು, ಜಪಾನಾಗಿರ್ಬೇಕು. ಹಿಂಗೆ ಕೆಲಸ ಬಗ್ಸಿ ಎಲ್ಲ ಮಾಡಿ ಮೈ ದಂಡಸ್ಕೊಂತಾರನ. ಮೊದ್ಲೇದು ಹೊಟ್ಟಿಲಿ ಚೊಚ್ಚಲ್ ಬಸರು ಅಂದ್ರೆ ಕುಂಬಾರ ಬಸರು ಇದ್ದಂಗೆ ಎಷ್ಟು ಸೂಕ್ಷ್ಮ ಇರ್ತೀಯ ಅಷ್ಟು ಇದಾಕೈತೆ ಗೊತ್ತನ. ಭಾಳ ಸೂಕ್ಷ್ಮ ಇರ್ಬೇಕು. ಅಡಿಗೆ ಮನೆಗೆ ಏನು ಮಾಡಕತ್ತಿದ್ದಿ? ಮನ್ಯಾಗಲ್ಲ ನಿಮ್ಮ ಅತ್ತಿ, ಆಮ್ಯಾಗ ಏನದು ಜ್ಯೋತಿ ಅದಾರಲ್ಲ, ಅವ್ರಿಗೆ ಹೇಳು ಮಾಡ್ತಾರ. ಅಯ್ಯ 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 ಅಯ್ಯ, ನಿನ್ಕಿಂತ ಚಂದಾಗಿ ನೋಡ್ಕೊಂತಾರ ಇಲ್ಲೇ, ಸುಮ್ಮನಿರು, ಏನು ಮಾಡ್ತಾರಂತ. ಈಕಿ ಏನು ಮಾಡಾತಿದ್ಲ ಕೇಳು. ಓ ಇಲ್ಲೇ ಇದೇನು ಶಾಂತ? ಅಲ್ಲ ಶಾಂತವ, ನೀ ಯಾಕೆ ನನ್ನ ಮಗಳನ್ನ ಅಡಿಗೆ ಮನೆಗೆ ಏನೋ ಮಾಡಕ್ ಬಿಟ್ಟಿಯಲ್ಲ? ನೀನು ಮಾಡ್ಬೇಕು ಬೇಡ, ಜ್ಯೋತಿಗೆ ಹೇಳಿದ್ರೆ ಆಕಿ ಮಾಡ್ತಾಳ, ಹೌದಿಲ್ಲ? ಹ್ಞೂ ಅಯ್ಯೋ ದೇವ್ರೆ, ಬೇಕಾದ್ರೆ ಒಂದು ತಾಸು ಲೇಟಾಗಿ ಕೆಲ್ಸಕ್ಕೆ ಹೋಗ್ಕಳ ಅಷ್ಟೇ. ಪಾಪ ನನ್ನ ಮಗಳು ಇಲ್ಲಿ ಮಾಡಿ ಅಲ್ಲಿ ಮತ್ತೆ ಅದು ಸ್ಟೇಷ್ನರಿ ಅಂಗಡಿಗೆ ಹೋಗಿ ಅಲ್ಲಿ ಮಾಡೋದು ಅಂದ್ರೆ ಎದಕ್ಕೆ ಬರ್ತೈತೆ ಅದು ತೀರ? ಅದು ಅಲ್ಲದೆ ಒಂದೇದು ಹೋಟೆಲ್ ಅದಾಳ, ಭಾಳ ಹೂ ಹೂ ಕದಂಗೆ ಕಾಯ್ಬೇಕಕ್ಕಿ ನೀವು ಹೊತ್ನ್ಯಾಗ. ಒಂದು ಹಡ್ದು ಗಟ್ಟಿ ಆದ್ಲಂದ್ರೆ ಎಷ್ಟೋ ಇದಾಕತಿ, ಹೌದಿಲ್ಲ? ಮತ್ತೆ ಏನ್ಕೇನಾರ ಹೆಚ್ಚು ಕಮ್ಮಿ ಆದ್ರೆ ಯಾರ ಗತಿ? ಶಾಂತವ, ನೀ ಭಾಳ ಹುಷಾರಾಗಿ ನೋಡ್ಕೋಬೇಕು ನೋಡಕಿನ್ನ. ಇಲ್ಲ ಅಂದ್ರೆ ಹೇಳ್ಬೇಕಾರೆ ಒಂದು ಆರು ತಿಂಗಳ ಮನೆಗಾರ ಕರ್ಕೊಂಡೋಗಿ ಅಲ್ಲೇ ಜಪಾನ್ ಮಾಡ್ತೀನಿ. ನೋಡತ್ಕೆಮ್ಮ, ನಾನೇನು ಬೇಡ ಅನ್ನೋದಿಲ್ಲ. ಆಕಿ ಇಲ್ಲಿದ್ರೇನು ನಿಮ್ಮ ಮನ್ಯಾಗ ಇದ್ರೇನು ನನಗೇನೂ ಬೇಜಾರಿಲ್ಲ. ನೋಡ್ರಿ, ಆಕಿ ಬರ್ತಾಳ ಅಂದ್ರೆ ಕರ್ಕೊಂಡು ಹೋಗ್ರಿ. ಅಲ್ಲ, ಒಂದು ಆರು ತಿಂಗಳರೇ ಬಂದೇ ಬಿಡವ ನೀನು. ಇಲ್ಲಿ ನೋಡೋಕು, ನಿನ್ನ ಭಾಳ ಜಪಾನಾಗಿ ನೋಡ್ಕೋತೀನಿ ನಾನು. ಏನು ಒಂದೇದು ಹೋಟೆಲ್ ಇರಕ್ಕಿ ಭಾಳ ಅಂದ್ರೆ ಭಾಳ ಹುಷಾರಿ ನೋಡ್ಕೋಬೇಕು ಅದಕ್ಕೆ. ಅವ ಇಲ್ಲಿ ಹೇಳ್ಬೇಕಂದ್ರೆ ನಿಮ್ಮ ಮನೆಗಿಂತ ಇಲ್ಲೇ ಆರಾಮಾಗಿರ್ತೇನೆ ನಾನು. ಅಲ್ಲಿ ಬಂದು ನಿನ್ನ ಸೊಸಿ ಕಿರಿ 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 ಕೇಳೋಕ್ಕಾಗಲ್ಲ ನನಗೆ. ಏನು ಒಟ ಒಟ ಕಿಟಿ ಕಿಟಿ ಅವ್ನ ಯಾರು ಕೇಳ್ಬೇಕು, ನನಗಾಗಲ್ಲ. ಬಾ ಅಂತ ಮಾತ್ರ ಕರೆಯಕೋಬೇಡ. ನಾ ಇಲ್ಲೇ ಆರಾಮಾಗದೀನಿ, ನಂಗೆ ಬಾ ಬಾ ಅನ್ಬೇಡ. ಆರು ತಿಂಗಳಲ್ಲ ಆರು ದಿನನೂ ನಾ ಬಂದಲ್ಲಿ ಇರೋದಿಲ್ಲ. ಸುಮ್ಮನೆ ನಂಗೆ ಒಟ ಒಟ ಹಚ್ಬೇಡ ನೀನು, ನನಗೇನು ಕೆಲಸ ಇಲ್ಲ ಅಲ್ಲಿ ಬರಕ್ಕೆ. ನಾನು ಇಲ್ಲೇ ಆರಾಮಾಗದೀನವ ನಾನು ಅಲ್ಲೇ. ಅಯ್ಯೋ, ನಿನ್ನ ತವ್ರ ಮನೆಗೆ ಕರೆದ್ರೆ ಬರಲ್ಲಂತಿಯಲ್ಲ ನೀ ಅಂತ ಮಗಳು? ಆ ತವ್ರ ಮನೆಗೆ ಕರೆದ್ರ ಹಾರಾಡ್ಕೊಂತ ಹೋಗ್ತಾರ ಅಂತದ್, ನೀ ತವ್ರ ಮನೆಗೆ ಕರೆದ್ರ ಬರಲ್ಲಂತಿ. ಹಂಗ ನಿನಗೆ ತಾಯಿ ಇರೋ ಮಟ್ಟ ತವ್ರ ತವ್ರಿನ ಬೆಲೆ ಗೊತ್ತಾಗಲ್ಲ, ತಾಯಿ ಇಲ್ಲದ ಕಾಲಕ್ಕೆ ಗೊತ್ತಾಕತ್ತಿ ತವ್ರಿನ ಬೆಲೆ. ಹ್ಮ್ ಅಲ್ಲ ಪವಿತ್ರ, ಒಂದ್ ವಾರ ಹೋಗಿ ಬಾ. ಆರು ತಿಂಗಳು ಹೋಗಕ್ಕಾಗಿಲ್ಲ ಅಂದ್ರೆ ಒಂದ್ ವಾರ ಹೋಗಿದ್ ಬಾ. ಹಾ ಅಷ್ಟರ ಮಾಡು, ಒಂದ್ ವಾರ ಬಾ. ಒಂಚೂರು ಏನ್ ತಿನ್ಬೇಕು ಏನ್ ತಿನ್ಬಾರ್ದು ತಾಯಿ ಮಾಡ್ದಂಗ ಆಗಲ್ಲ, ಯಾರೇ ಮಾಡಿದ್ರು ತಾಯಿ ತಾಯಿನೇ. ಅದಕ್ಕೆ ಹೇಳಾಕತ್ತೇನಿ, ಬಾ ಒಂದ್ ಆರು ತಿಂಗಳು. ಆರು ತಿಂಗಳಾಗಿಲ್ಲ ಅಂದ್ರೆ ಒಂದ್ ವಾರ ಬಾ. ನಿನ್ ಮನ್ಸಿಗೆ ಬಂದ್ರೆ ಮುಂದಿರುವಂತಿ, ಇಲ್ಲಾಂದ್ರೆ ಹೊಳಿ ಬರುವಂತಿ. ಆಯ್ತು ತಗೋರವ, ನಾಳೆ ಬರ್ತೇನಂತ. ಇವತ್ತಾಗಲ್ಲ, ನಾಳೆ ಬಂದು ಬೇಕಾರೆ ಒಂದು ವಾರ ಇರ್ತೇನಂತ ಆತ. ಅದು ಅಲ್ಲದೆ ನಾನು ಅಂಗಡಿಗೆ ಹೋಗೋದೇನು ಬಿಡಲ್ಲ, ಮತ್ತೆ ಅಲ್ಲೂ ಹೋಗೋಕ್ಕೆ. ಹೋಗವ ಹೋಗಿ, ಯಾರು ಬೇಡ ಅಂತಾರ, ಬೇಡ ಅಂದ್ರೆ ಏನು ಬಿಡ್ತೀರಾ, ಹೋಗ್ರಿ. ಇಲ್ಲಿ ನೋಡು, ಭಾಳ ಹುಷಾರಾಗಿರ್ಬೇಕು, ಜಪತ್ನಾಗಿರ್ಬೇಕು. ಪ ಇದು ಬರ್ಷಣದ ಪದಾರ್ಥ ತಿನ್ನಬಾರ್ದು, ಭಾಳ ಹೂ ಎತ್ತಂಗೆ ಇರ್ಬೇಕು, ಏನು ಕೆಲಸ ಮಾಡಬಾರ್ದು, ಬಗ್ಗಿ ಎದ್ದು ಕುಂದ್ರಬಾರ್ದು. ಅಯ್ಯೋ ಇನ್ನು ಭಾಳ ಅದಾವು. ಇದನ್ನೆಲ್ಲ ಅತ್ತಿ ನಿನ್ನೆ ಹೇಳಾತು, ಆಮೇಲೆ ಅತ್ತಿ ಅತ್ತಿನೂ ಹೇಳಾತು ನನಗೆ. ನಾ ಆರಾಮಾಗದೇನಿ, ಸುಮ್ಮನೆ ಕಿರಿಕಿರಿ ಮಾಡ್ಬೇಡವ, ಆರಾಮಾಗದೀನಿ ನಾನು.
ಏನ ನೋಡವ, ಒಟ್ಟು ನನಗೇನ ನನ್ನ ಮಗಳೊಂದು ಆರಾಮಾಗಿರ್ಲಿ ಅಂತಷ್ಟೇ. ನಾಳೆ ಬಾರ, ನಿಮ್ಮ ಅಣ್ಣನ ಕಳಿಸ್ಲೇನ? ಬೇಡ ಬೇಡ, ಇವ್ರಿಗೆ ಹೇಳ್ತೇನೆ ಬಿಟ್ಟು ಬರಾಕ, ಬಿಡ್ತಾರೇನ? ಅಲ್ಲ ಶಾಂತವ, ನೀನು ಹೋಗಿ ಹೋಗಿ ಎರಡೂವರೆ ಲಕ್ಷ ರೂಪಾಯಿ ಆ ಇಕ್ಕಿ ಕೊಟ್ಟಿಯಲ್ಲ ನೀನು. ಹಾಂ, ನನ್ನ ಮಗ ಮೊಬೈಲ್ ಶೋರೂಮ್ ತೆಗಿಬೇಕು, ಅದೇನೋ ಮೊಬೈಲ್ ಅಂಗಡಿ ತೆಗಿಬೇಕು ಅಂತಿತ್ತು. ಒಂದು ಐದು ಲಕ್ಷ ರೂಪಾಯಿ ಸಹಾಯ ಮಾಡ್ತೀವಿ ಹಂಗಾರ, ನಾವು ಹಂಗಾರ ಒಟ್ಟು ಬಡ್ಡಿ ಬಾಚಿ ಹಾಕಿ ಕೊಡೋಣ ಅಂತ ನಾವಿದ್ವಿ. ಹೋಗಿ ಹೋಗಿ ಅವ್ರಿಗೆ ಕೊಟ್ಟಿರವ ನೀವು. ಅಲ್ಲ ತೀರ ನಿಮ್ಮ ಅಣ್ಣ ಪಾಪ ಇಲ್ಲಿ ಮಾಟ ಕೇಳಕ್ಕೆ ಬಂದು ಮಕ ಸಣ್ಣ ಮಾಡ್ಕೊಂಡು ಹೊಳಿ ಬಂತು. ಅಲ್ಲ ಅದ್ಗೆಮ್ಮ, ಅಣ್ಣ ಒಂಚೂರು ಮುಂಚೆ ಬಂದಿಲ್ಲ, ಅಲ್ಲೆಲ್ಲೇ ನಿಂತು ಆರಾಮ್ ಮಾತಾಡ್ಕೊಂಡು ಮುಗಿಸ್ಕೊಂಡು ಆರಾಮ್ ಬಂದಾನ. ಅಷ್ಟೊತ್ತಿಗೆ ಅಲ್ಲೇ ನಾ ಸಾಲನೂ ತೀರ್ಸಿದ್ದೆ. ನೀವು ಒಂದು ಮಾತು ಗಿರ್ಜನ್ನ ಕೇಳ್ರಲ್ಲ, ಬೇಕಾದ್ರೆ ಅವ್ರ ಕಡೆ ರೊಕ್ಕದವು ಕೊಡ್ತಾರನ. ಬೇಡವ, ಮೊನ್ನೆರ ಸಾಲ ತೀರ್ಸೇವಿ, ಈಗ ಮತ್ತೆ ಕೇಳೋದನ ಆಕಿನ. ಬೇಡ ಬೇಡ, ಇರ್ಲಿ, ನನ್ನ ಮಗನ ಹಣೆ ಬರ್ದಾಗಿದ್ದ ಆಕತಿ. ಅದು ಏನು ಮಾಡ್ಬೇಕಂತದನ ಮಾಡ್ಕೊಳಕತ್ತಾನ ಗಂಡ ಎಂತಿ ಸೇರ್ಕೊಂಡು ಹೋಲತ್ತಕ. ನಾಳೆ ಒಂಚೂರು ದೌಡು ಹೊತ್ತುಂಟ್ಲೆ ಕಳಿಸ್ಬಿಡು, ಬಿಸಿಲು ಏರಕ್ಕಿಂತ ಮುಂಚೆ. ಏನಾಕಿನ? ಹ್ಞೂ ಹ್ಞೂ ಏನು ಇಲ್ಲಿಂದ ನಡ್ಕೊಂತ ಅಲ್ಲಿ ಬರ್ತಾಳ ಅಷ್ಟೇ, ಏನು ದೂರ ಬರ ಅನ್ನಂಗಿಲ್ಲ ಏನಿಲ್ಲ. ಆಯ್ತು ತೋರಿ, ದೇವರಾಜಿಗೆ ಹೇಳ್ತೇನೆ ನಾ ಕರ್ಕೊಂಡೋಗಿ ಒಂಚೂರು ಬಿಟ್ಟು ಬಾರಪ್ಪ ಆಕಿನಂತೆ. ಯಾರಾರ ಏನಾರ ಮಾಡ್ಕೊಂಬಂದು ಕೊಟ್ಟರು ಮಾಡಿದ್ರು ಅಂತೇಳಿ ಪಟಕ್ನ ತಿನ್ನಕ್ಕೆ ಕೊಟ್ಗಿಟ್ಟಿ. ಹ್ಞೂ ನಮ್ಮೂರಾಗ ಅಯ್ಯೋ ಅಯ್ಯೋ ಸಂಕಟ ಪಡ್ಕೋಗಳು ಭಾಳ ಅದಾವು. ಅದು ಅಲ್ಲದೆ ಆಕಿ ಗೌರಿ ಏನಾರ ಮಾಡ್ಕೊಂಬಂದ್ರೆ ಮತ್ತೆ ಕೊಟ್ಗಿಟ್ಟಿಯವ, ಯಾಕೆ ಬೇಕು ಇನ್ನು ಆಕಿಗಾಗಿಲ್ಲ ಈಕಿಗೆ ನಿಂತ ತಾಲೆ ಅಂತೇಳಿ ಹೇಳಕ್ಕಾಗಲ್ಲ. ಗೌರಿ ಚಲೋ ಇದ್ರು ಅವ್ರವ್ವ ಏನಾರ ಹಾಕಿ ಕೊಟ್ಟು ಕೊಟ್ಟು ಬರೋಗಂದ್ರೆ ಏನು ಮಾಡ್ತೀಯ ಹೇಳು. ಹೌದಿಲ್ಲ ಏನ್ರಿಲ್ಲ ಅಪ್ಪಂದ್ರಿಲ್ಲ, ಅದಕ್ಕೆ ಮತ್ತೆ ಆಕಿ ಏನಾರ ತಂದು ಕೊಟ್ಲು ಅಂತೇಳಿ ಗಬಕ್ನ ಮತ್ತೆ ಇದು ಮಾಡಿಗಿಡಿ. ಇದೇ ಅಲ್ಲ ಅನ್ನೋದು ನೋಡತ್ಗೆಮ್ಮ ನಿನ್ನ ಸ್ವಭಾವ, ಹಂಗೆ ಯಾಕೆ ಮಾಡ್ತಾರ ಅವ್ರು? ತ ಇಂಥವೆಲ್ಲ ಮಾತಾಡಕ್ ಹೋಗ್ಬೇಡ್ರಿ. ಅದೇನಾರು ವಿಚಾರ ಶಿವಲಿಂಗನ ಕಿವಿ ಬಿದ್ರೆ ಎಷ್ಟು ಬೇಜಾರಾಕತಿ ಹೇಳು. ಅದನ್ನೇ ಮತ್ತೆ ಸೀಮೆಗಿಲ್ಲದ ಈಗಿನ ಮಾತಾಡ್ತಾಳ, ಯಾರು ಮಾತಾಡ್ತಾರ ಅಂತ ನಾನು. ಆಕಿಗೆ ಆಗಿಲ್ಲ ಅಕ್ಕವು ಆಗದೇ ಇಲ್ಲ ಅಂತ ಯಾರು ಅಂದಾರನ, ಅದಕ್ಕೆ ಆಕೆ ಹಂಗೆ ಮಾಡ್ತಾಳ? ಬಾಯಿ ಮುಚ್ಕೊಂಡಿರಿ, ಇಂಥವು ಮಾತಾಡಿ ಮನ್ಯಾಗ ಜಗಳ ಕಾರಣ ಮಾಡಬೇಡ. ಅಯ್ಯೋ ಈ ಕಾಲದಾಗ ಯಾರು ನಂಬಂಗಿಲ್ಲ ಅತ್ಯಾರ. ಹಾಂ ಏನಾಕೈತೆ ಏನು ಬಿಡ್ತತೆ ಅಂತ ಹೇಳಂಗಿಲ್ಲ. ಅದಕ್ಕೆ ಅಲ್ಲ ಮತ್ತೆ ನೀವು ನಾ ಹಿಂಗಂದೆ ಅಂತ ಹೋಗಿ ವಾಲೆ ಬರಿಬೇಡ್ರಲ್ಲಿ, ಸೀದಾ ಹೋಗಿ ಹೇಳ್ಬೇಡ್ರಿ. ಮತ್ತೆ ಇದ್ದಿದ್ದು ಜಾಕಿ ಅಂತ ಹೇಳಿದೆ ನಾನು. ನಾಳೆ ಮತ್ತೆ ನೋಡ್ರಿ. ಅವ ನಾ ಒಂದೆರಡು ಮೂರು ದಿನ ಬರೋಕ್ಕಾಗಲ್ಲ. ಏನು ಇಂಟರ್ನ್ಶಿಪ್ ಅಂದ್ರೆ ನನಗೆ ಎಪ್ಪತ್ತೆರಡು ಗಂಟೆ ಎಪ್ಪತ್ತ ಮೂರು ಗಂಟೆ ಹಾಂ ಎಪ್ಪತ್ತ್ಮೂರು ಗಂಟೆ ಡ್ಯೂಟಿ ಹಾಕ್ಯಾರ. ಏನು ನಂಗೆ ಒಟ್ಟ ಮನೆಗೆ ಬರೋಕ್ಕಾಗಲ್ಲ. ಮತ್ತು ಈಗ ಹೇಳೇನಿ, ಫೋನ್ ಮಾ ಫೋನ್ ಮಾಡ, ನಾನು ರಿಸೀವ್ ನಂಗೆ ಫ್ರೀ ಇದ್ದರೆ ರಿಸೀವ್ ಮಾಡ್ತೀನಿ, ಇಲ್ಲಾಂದ್ರೆ ಒಂದೇ ಸಲ ಹಚ್ಚವ. ಮತ್ತು ಪದೇ ಪದೇ ಹೆಚ್ಚಬೇಡ, ಇಲ್ಲ ನನ್ನ ಕೆಲಸ ಮುಗಿಸ್ಕೊಂಡು ನಾನೇ ಕಾಲ್ ಮಾಡ್ತೀನಿ.
ಏನ ಎಪ್ಪತ್ಮೂರು ಗಂಟೆ ಡ್ಯೂಟಿನಾ? ಅಲ್ವಾ, ಏನ್ ನಿದ್ದೆ ನೀರಡಿಕೆ ಏನ ಇರಂಗಿಲ್ಲ ನಿಮಗೆ ಪಾಪ?
ಹಂಗಲ್ಲಪ್ಪ, ಮೂರು ತಾಸು ಟೈಮ್ ಕೊಡ್ತಾರೆ ಮಕ್ಕಳಕ್ಕ. ಹ್ಞೂ ಅಷ್ಟೇ ಮಲ್ಕೊಂಡಿರ್ಬೇಕು. ಮತ್ತು ಅಕಸ್ಮಾತ್ ಏನಾರ ಎಮರ್ಜೆನ್ಸಿ ಬಂದ್ರೆ ಪಟ್ಟ ನಂಗೆ ಎದ್ದು ಬಂದು ಮತ್ತೆ ಟ್ರೀಟ್ಮೆಂಟ್ ಕೊಡ್ಬೇಕು. ಅದು ಮತ್ತೆ ನಮ್ಗೆ ಅವ್ರು ತೊಗೊಳೋದು ಒಂದು ಎಕ್ಸಾಮ್ ಇದ್ದಂಗೆ ಅವು ಎಲ್ಲ. ಇಂಟರ್ನ್ಶಿಪ್ ಅಂದ್ರೆ ಮತ್ತೆ ಈಗ ನಾವೇನು ಕಲಿತೀವಿ, ಏನು ಮಾಡ್ತೀವಿ, ಅವ್ರು ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತೀವಿ, ಪ್ರತಿಯೊಂದು ಡಾಕ್ಟರ್ ಕೈಯಾಗೆಲ್ಲ ನೋಡಿ ಮಾಡಿ ಅವರು ನಮ್ಗೆ ಲಾಸ್ಟಿಗೆ ಫೈನಲ್ ಹೌದಪ್ಪ ಈಕಿನೂ ಒಂದು ಉತ್ತೀರ್ಣಳು ಆಗ್ಯಾಳ ಅಂತೇಳಿ ಅವ್ರು ನಮ್ಗೆ ಇದು ಕೊಡ್ಬೇಕಲ್ಲ ಸರ್ಟಿಫಿಕೇಟ್ನ. ಹ್ಞೂ ಅದಕ್ಕೆ.
ಹೌದಾ? ಹ್ಮ್, ಎಷ್ಟಾಯ್ತಲ್ಲ ನಿಂಗೆ ಪಗಾರವಾ ಈಗ?
ಇಪ್ಪತ್ತೆರಡು ಸಾವಿರಪ್ಪ.
ಮತ್ತೆ ಡಾಕ್ಟ್ರ್ ಇನ್ನೂ ಓದೋದೈತ, ಲಕ್ಷಗಟ್ಲೆ ಬರ್ತೈತಿ ಪಗಾರ ಅಂತಾರ.
ಅಪ್ಪ ಅದ ಆಮೇಲೆ, ಇವಾಗ ಇನ್ನು ಇಂಟರ್ನ್ಶಿಪ್ನಾಗ ಇರೋದು ನಾನು. ಹ್ಞೂ ಒಂದು ಆರು ತಿಂಗಳು ಇಂಟರ್ನ್ಶಿಪ್ಪೇ ನಂದು.
ಓ ಹೌದಾ? ಅಂದ್ರೆ ಇಷ್ಟು ದಿನ ಕಲ್ತಿ ಈಗ ಅದನ್ನ ಪ್ರಯೋಗ ಮಾಡೋದು. ಹ್ಮ್, ಸರಿ ವಾ, ಆಯ್ತು ಹಂಗಾರ.
ನೀವು ಇದಕ್ಕೆ ಹಿಂಗೆ ಹೇಳ್ತೀರಿ. ಆಮೇಲೆ ಮ್, ಆ, ಇನ್ನೊಂದು ಹೇಳದೆ ಮರ್ತ್ಬಿಟ್ಟೆ. ಆಮೇಲೆ ಅಂದರೆ ಈ ಹೆಣ ಕಟ್ ಮಾಡೋದೆಲ್ಲ ಇರ್ತಿತ್ತಲ್ಲ ಅವೆಲ್ಲ, ಮತ್ತೆ ಅವೆಲ್ಲ ಕಲ್ತಿದ್ದೆಲ್ಲ ಏನು ಸುಮ್ಮನೆ ಅನ್ನೋ ದಂಡ ಅವೆಲ್ಲ ಈಗ ಇಂಟರ್ನ್ಶಿಪ್ನಾಗ ಅವೆಲ್ಲ ಯೂಸ್ ಆಕ್ಕವು. ಹೆಣ ಕಟ್ ಮಾಡೋದ? ಹ್ಞೂ, ಹೆಣನೂ ದುಡ್ಡು ಕೊಟ್ಟು ಕೊಂಡ್ಕೋಬೇಕು. ಆ ಹೆಣ ದುಡ್ಡು ಕೊಟ್ಟು ಕೊಂಡ್ಕೋಬೇಕಾ? ಹೌದು, ಮತ್ತೆ ಮತ್ತೆ ಹಂಗ ಕೊಡ್ತಾರಂತ ಮಡಿಯ. ಅಂದ್ರೆ ದುಡ್ಡು ಕೊಡ್ಬೇಕು ಅಂತಂದ್ರೆ ನಮ್ಮ ನಮ್ಮ ಅಕೌಂಟ್ನಾಗ ಇಂತಿಷ್ಟು ಅಂತ ಹಾಕಿರ್ತಾರ, ಅವ್ರು ಅಲ್ಲೇ ಕಟ್ ಮಾಡ್ಕೊಂತಾರ. ಆಮ್, ಅಂದ್ರೆ ಅವ್ರದ್ದೇ ಇರ್ತೈತಿ, ಕಾಲೇಜಿಂದಾನೆ ಫೀಸ್ ಕಟ್ಟಿರ್ತೀವಲ್ಲ ಅವ್ರದ್ದೇ ಇರ್ತೈತಿ, ಅವರೇ ಕೊಂಡ್ಕೊಂತಾರ, ನಾವೇನು ಕೊಂಡ್ಕೊಳಂಗಿಲ್ಲ. ಅಂದ್ರೆ ಅದು ಅವರು ಆದ್ರೂ ಕೊಂಡ್ಕೋಬೇಕು ಅಂತ. ಏನೋ ಮತ್ತೆ ಗಿಡ ಬಗಡಿ ನಮ್ಗೆ ಅರ್ಥ ಆಗಲ್ಲ ಬಿಡು ಹೋಲಿ. ಅಲ್ಲ ಹೆಣ ಎಲ್ಲ ಕೊಂಡ್ಕೊಳ್ಳೋದಂದ್ರೆ ಆಗ ಯಾವ ಮನ್ ಮೂಲಿ ಮನಿ ಅಂಕವ್ ಸತ್ತಿದ್ಲು, ಈ ರೊಕ್ಕ ಕೊಡ್ಕೊಳ್ಳೋ ಬದ್ಲಿ ಆದ ಹೆಣನ ನಿಮ್ಮ ದವಾಖಾನೆ ಕೊಟ್ಬಿಡ್ತಿದ್ವಿ, ಹತ್ಬೇಕಂತ ಕೊಯ್ಯಾಕ್ ಬರ್ತಿತ್ತ. ಸರಿ ನಾನು ಬರ್ತೇನೆ. ಹ್ಞೂ ಎಪ್ಪತ್ತೆರಡು ಗಂಟೆ ಇಪ್ಪತ್ತ್ಮೂರು ಗಂಟೆ ಹಿಂಗೆಲ್ಲ ಡ್ಯೂಟಿ ಹಾಕ್ತಿರ್ತಾರೆ. ಆ, ಈ ಸಲ ನಂಗೆ ಈ ಥರ ಹಾಕ್ಯಾರ, ಅದಕ್ಕೆ ನನಗೆ ಬರೋಕ್ಕಾಗಲ್ಲ ಒಂದು ಮೂರು ದಿನ. ಸರಿ ಬರ್ತೀನವ. ಮನೆಗೆ ಜಗಳ ಗಿಗಳ ಮಾಡ್ಕೋಬೇಡ, ಸುಮ್ಮನೆ ನೀ ಮಾತಾಡೋದು ಅವ್ರು ಮಾತಾಡೋದು ಒಂದಕ್ಕೊಂದು ಮಾತು ಬೆಳಿತಾವೆ, ಸುಮ್ಮನೆ ಇದ್ಬಿಡ್ರಿ ಹೋಗ್ಲಿ. ಏನವ? ಹ್ಞೂ ಇಲ್ಲವ, ನಾನು ಎಲ್ಲಿ ಜಗಳ ಮಾಡಕ್ಕೆ ಹೋಗ್ಲಿ, ಆಕಿನೇ ಮಾತಾಡ್ತಿರ್ತಾಳೆ, ಎಲ್ಲಿ ಜಗಳ ಮಾಡಕ್ಕೆ ಹೋಗ್ಲಿ, ಯಾವುದು ಹುಮ್ಮಸ್ಸಿಲ್ಲ ನೋಡವ ನಂಗೆ ಜಗಳ ಈ ಡ್ಯೂಟಿ ಮಾಡಕ್ಕೆ. ಏನಾರ ಒಂದು ಮಾತಂದ್ರೆ ಅನ್ಕೋ ಹೋಗಂತ ಅನ್ನೋ ಲೆಕ್ಕಕ್ಕೆ ಆಗ್ಬಿಟ್ಟಿನಿ ಈಗ ಸುಮ್ಮನೆ ಹೋಲತ್ತಾಗ. ಬೇಜಾರು ಮಾಡ್ಕೋಬೇಡವ. ಇಲ್ಲ, ನಾ ಏನು ಬೇಜಾರು ಮಾಡ್ಕೊಂಡಿಲ್ಲ, ನಾ ಬೇಜಾರು ಮಾಡ್ಕೊಂಡೇನಂತ ನೀ ತಿಳ್ಕೊಂಡು ನೀ ಬೇಜಾರಾಗಬೇಡ. ಏನಿಲ್ಲ ಹಂಗ ಮನಿ ಅಂದಿಂದ ಇರೋದೇ ಇವೆಲ್ಲ. ಹೋಗ್ ಹೋಗಿ ಕೆಲ್ಸಕ್ಕೆ ಬರ್ತೀನಿ. ನನ್ನ ಮಗಳನ್ನ ಹಿಂಗೆ ನೋಡಕ್ಕೆ ಅದು ಎಷ್ಟು ಕಾದಿದ್ನೆ ಪರಕ ನಾನು. ಆ ನನ್ನ ಕನಸು ಇವತ್ತು ನನಸಾತ್ ನೋಡವ ಕರೇನ. ನೋಡ ನನ್ನ ಮಗಳು ನೋಡ, ನನ್ನ ವಂಶದಾಗ ಯಾರೂ ಇಲ್ಲ ಡಾಕ್ಟ್ರ್, ಬ ನಮ್ಮ ವಂಶದಾಗೂ ಇಲ್ಲ ಇವ್ರ ವಂಶದಾಗೂ ಇಲ್ಲ ಬಿಡು. ಅಲ್ಲ ನಮ್ಮ ಊರಾಗಾರ ಯಾರಾಗ್ಯಾರ ಹೇಳಿ ನೀನೇ ನೋಡೋಣ, ಡಾಕ್ಟ್ರ್ ಯಾರ ಮನೆ ಒಳಗಾಗ್ಯಾರ? ಆ ಬೇರೆ ಡಾಕ್ಟ್ರ್ ಬಂದು ಈ ಊರಾಗ ದವಾಖಾನೆ ಮಾಡ್ಕೊಂಡು ಅದಾರ. ನನ್ನ ಮಗಳು ಡಾಕ್ಟ್ರ್, ಯವ್ವ ನನಗೆ ಎಷ್ಟು ಖುಷಿ ಹೆಮ್ಮೆ, ಅದನ್ನು ಹೇಳ್ಬಾರ್ದು ಬಿಡು, ನನಗೆ ಅಷ್ಟು ಒಂದು ಖುಷಿ ಆಗಾಕತ್ತೈತೆ ನನಗೆ ಕರೆನ. ಅವನ ಖುಷಿ ಆಯ್ತು ಬಿಡ. ಅಯ್ಯೋ ಒಂದೆರಡು ಹರ್ಕಿ ತೀರ್ಸೋದವ ಪರಕ, ಒಂದೆರಡು ಹರ್ಕಿ ತೀರಿಸ್ಬೇಕು. ಹ್ಞೂ ಹ್ಞೂ ತೀರ್ಸ್ ತೀರ್ಸ್ ಹರ್ಕಿ, ನಾನು Shantakka ಮನೆಗೆ ಹೊಂಟೇನಿ. ಹೌದು ನಿನ್ನೆ ಮೊನ್ನೆ ಬಂದೇ ಇಲ್ಲಲ್ಲ ಮನೆ ಕಡೆ, ಎಲ್ಲೋಗಿದ್ದೆ? ಅಯ್ಯ ನಾನು ಸೊಸಿ ಎರಡನೇದಕ್ಕಿ ಮನೆ ಸ್ವಚ್ಛ ಮಾಡಕ್ಕೆ ಹಾಕೊಂಡಿದ್ಲ ಅತ್ತಿ, ಒಂಚೂರೆಲ್ಲ ಸಾಮಾನ ತೆಗೆದು ಇಟ್ಟು ಮನೆ ಬಳ್ಕೊತೀನಿ, ಒಂಚೂರು ಅವನ್ನೆಲ್ಲ ಒರ್ಸ್ ಒರ್ಸಿ ತೊಳೆದು ಒಂಚೂರು ಕೊಡ್ರಿ ಅತ್ತಿಯಾರ, ನಾ ಮತ್ತೆ ಹೊಂದಿಸ್ಕೋತೀನಿ ಅಂದ್ಲ. ಮತ್ತು ಅಷ್ಟು ಕೆಲಸ ಮಾಡಲಿಲ್ಲ ಅಂದ್ರೆ ಹೆಂಗೆ ಹೇಳು, ಮಗನ ಮುಂಚೆ ಆಡ ಹೇಳ್ತಾಳ ಯಾಕೆ ಬೇಕತ್ತಾಗ, ಅದಕ್ಕೆ ಎಲ್ಲ ಸಾಮಾನು ತಗ್ ತಗ್ ಕೊಟ್ಲ. ಒಂದಿನ ಓಸು ಕುತ್ಕೊಂಡು ತಿಕ್ ತಿಕ್ಕಿ ತೊಳೆದು ವರ್ಷ ವರ್ಷ ನಾ ಕೊಟ್ಟೆ, ಹೊಂದಿಸ್ಕೊಂಡ್ಲ. ಮತ್ತು ಆಕಿದ ಮುಗಿಯತ್ಲ ಈಕಿ ಒಂದಿನ ತೆಗದ್ಲು, ಮತ್ತೇನು ಮಾಡೋದು? ಮತ್ತೆ ಆಕಿ ಮನಿದ್ ಬಿಟ್ಟೆ, ಈಕಿ ಮನಿದ್ ಮುಗೀತು, ಈಕಿ ಮನಿದ್ ಮಾಡಕತ್ತೆ, ಈಕಿ ಮನಿದು ಓಸು ತೊಳೆ ತೊಳೆದು ವರ್ಷ ಕೊಟ್ಟೆ, ಈಕೆ ಹೊಂದಿಸ್ಕೊಂಡ್ಲವ. ಇವ ತೆಗ್ದು ತೆಗೆದು ನನಗೆ ಅಡ್ಡಾಡ್ ಅಡ್ಡಾಡ್ ಮಾಡೋಕ್ಕಾಗಲ್ಲ, ಕುಂತಲ್ಲೇ ಮಾಡು ಕೆಲ್ಕೊ ಮಾಡು ಕೆಲಸ ಕೊಡ್ರಿ ಅಂತ ಹೇಳಿದ್ದೆ, ಹಾಗಾಗಿ ಕುಂತಲ್ಲೇ ಕೊಟ್ಟಿದ್ರು. ಆಮೇಲೆ ನಿನ್ನೆ ರೇಷನ್ ಕೊಡಕತ್ತಿದ್ರಲ್ಲ, ಹೋಗಿ ರೇಷನ್ ಬೇರೆ ತಂದೆ ಮತ್ತೆ. ಆ ಮನಿದು ಈ ಮನಿದು ಎರಡು ಮನಿದು ಎಲ್ಲ ಲೈನ್ ಪಾಳೆ ಹಚ್ಕೊಂಡು ರೇಷನ್ ಹಾಕಿಸಿ ಅಲ್ಲೇ ಇಟ್ಟೆ. ಇಟ್ಟಿಂದ ಬಂದು ಇಬ್ರು ಹೊತ್ತೊತ್ಕೊಂಡು ಮನೆಗೆ ಬಂದ್ರು. ಹೌದಾ, ಮನ್ಯಾಗ ಮತ್ತೆ ಇಷ್ಟು ಕೆಲಸ ಇರ್ತಾವ ಬಿಡ ಪರಕ, ಅದು ಸಸ್ತ್ಯಾರ ಕೆಲಸ ಮಾಡ್ಲಿಲ್ಲ ಅಂದ್ರೆ ಮತ್ತೆ ರೊಟ್ಟಿ ಕೊಡ್ಬೇಕಲ್ಲ ಅವ್ರ ಕೈಯಾಗ. ಹ್ಞೂ ಮತ್ತೆ ಮತ್ತೆ ಅವ್ರಿಗೆ ಒಂಚೂರು ಇಂಥವೇನಾರು ಸಹಾಯ ಪಾಯ ಮಾಡ್ಲಿಲ್ಲ ಅಂದ್ರೆ ಮತ್ತೆ ರೊಟ್ಟಿ ಕೊಡ್ಬೇಕಲ್ಲ ಅವ್ರ ಕೈಯಾಗ, ಹಂಗಾಗಿ ಅರ್ಧ ಮಾಡಕ್ ಹೋಗೋದು. ಸರಿ, ನಾ ಒಂಚೂರು Shantakka ಮನೆಗೆ ಹೋಗ್ಬರ್ತೇನೆ. ಹ್ಞೂ ಹೋಗಿ ಹೋಗು, ಹ್ಞೂ ಅಲ್ಲೇ ಹೋಗ. ಇದು ಏನದು ಆಕೆ ಸೊಸಿ ಹೊಟ್ಟಿಗದ ನೋಡು. ಹೌದಾ, ಅಯ್ಯಯ್ಯ, ತಡಿ ಹಂಗಾರ, ನಮ್ಮ ಗಿಡದಾಗ ಹಿತ್ತಲಾಗ ಒಂದು ಹುಂಚಿಕಾಯಿ ಆಗ್ಯಾವ, ಹರ್ಕೊಂಡೋಗಿ ಕೊಟ್ಟು ಹೇಳೆ ನೋಡಿ ಬರ್ತೇನೆ. ಹ್ಞೂ, ಹರ್ಕೊಂಡು ಕರ್ಕೊಂಡು ಅಲ್ಲ, ಹುಂಚಿಕಾಯಿ ಹರ್ಕೊಂಡು ಹೋಗೋ ಬದ್ಲಿ ಒಂದಿಟ್ಟು ಹುಂಚಿ ಟಕ್ ಮಾಡಕ್ ಬರ್ತದ ನೋಡು, ಹುಂಚಿ ಟಕ್ಕರ ಮಾಡು, ತಿಂತಾಳ ಇಷ್ಟಪಟ್ಟು. ಹುಂಚಿಕಾಯಿ ಏನು ಕೊಡ್ತೀವಿ ಹೌದಿಲ್ಲ? ಬೇಕಾದ್ರೆ ಒಂದೆರಡು ಹುಂಚಿಕಾಯಿನೂ ಕೈ ಹಿಡ್ಕೊಂಡು ಹೋಗು, ಹುಂಚಿ ಟಕ್ ಮಾಡ್ಕೊಂಡು ತೊಗೊಂಡು ಹೋಗು. ಹಾಂ, ಹಂಗೆ ಮಾಡ್ತೇನೆ ತಡಿ, ಹುಂಚಿ ಟಕ್ ಮಾಡ್ಕೊಂಡು ತೊಗೊಂಡೋಕೇನೆ.